ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ತಾಲೂಕಿನ ವಡ್ಡರಹಳ್ಳಿಯ ಅದ್ದೂರಿ ವೈಕುಂಠ ಏಕಾದಶಿಯ ಇಂದಿನ ದಿನದ ಪತ್ರಿಕಾಗೋಷ್ಠಿಯ ಸಂಚಿಕೆ ಇದು.
ಹ್ಞೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ವೆಂಕಟೇಶ್ವರಭ್ಯೋ ನಮಃ. ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ದೇವ ದೇವಸ್ಥಾನ ದೇವಾಲಯದಲ್ಲಿ ವಿಶೇಷವಾದ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ದೊಡ್ಡಬಳ್ಳಾಪುರ ತಾಲೂಕು ವಡ್ಡರಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಕಲ್ಯಾಣ ಶ್ರೀನಿವಾಸ ಅಂತ ಇದಕ್ಕೆ ಪ್ರತೀತಿ ಬಂದಿದೆ. ಏನಂದರೆ ಸುಮಾರು ಜನಗಳಿಗೆ ಇಲ್ಲಿ ಬಂದು ಪೂಜೆ ಹರಕೆ ಮಾಡಿಕೊಂಡು ಹೋಗಿದ್ದರಿಂದ ವಿವಾಹಗಳಾಗಿವೆ, ಮಕ್ಕಳುಗಳಾಗಿವೆ, ತುಂಬ ಶುಭ ಫಲಗಳನ್ನು ಪಡೆದಿದ್ದಾರೆ. ಇದು ತುಂಬ ಇದು ಇತಿಹಾಸ ಐದು ಶತಮಾನಗಳ ಇತಿಹಾಸ ಅಂತ. ಮುಂಚೆ ಯಾರು ಮಾಡ್ತಾ ಗೊತ್ತಿಲ್ಲ, ನಮ್ಮ ತಂದೆಯವರು ಮಾಡ್ತಾಯಿದ್ರು. ಈಗ ನಮ್ಮ ತಾತ ಅವರು ಶಂಕರ್ ಭಟ್ ಅಂತ, ನಮ್ಮ ತಂದೆಯವರು ನರಸಿಂಹ ಭಟ್ ಅಂತ ಅವರು ಪೂಜೆ ಮಾಡ್ತಾಯಿದ್ರು. ತದನಂತರದಲ್ಲಿ ನಾನು ನನ್ನ ತಮ್ಮ ಮಾಡ್ತಾಯಿದ್ದೀವಿ. ಈ ವಿಶೇಷ ದಿನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ನಮ್ಮ ಸಹಕಾರ, ನಮ್ಮ ಭಾವ ಅವರು, ನನ್ನ ಭಾಮೈದ, ನಾವು ಇವರೆಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟು ಹೂವಿನ ಅಲಂಕಾರಗಳಿರ್ಬೋದು, ಏನೇ ಒಂದು ಕಾರ್ಯಕ್ರಮ ನಮ್ಗೆ ಪ್ರೋತ್ಸಾಹ ಕೊಟ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿನ ಬೆಳಗ್ಗೆ ಎರಡು ಇವತ್ತು ಇಂದಿನ ಬೆಳಗ್ಗೆ ಎರಡು ಗಂಟೆ ಎರಡೂವರೆಗೆ ಕಾರ್ಯಕ್ರಮ ಶುರುವಾದ ಪೂಜಾ ಕಾರ್ಯಕ್ರಮಗಳು ಶ್ರೀ ಸೂಕ್ತ, ಪುರುಷ ಸೂಕ್ತ, ಮುನಿ ಸೂಕ್ತಗಳಿಂದ ದೇವ್ರಿಗೆ ಅಭಿಷೇಕ ಆಗುತ್ತೆ. ತದನಂತರ ಮಹಾಮಂಗಳಾರತಿ, ಮಂಗಳಾರತಿ ಆದ ತಕ್ಷಣ ಐದು ಗಂಟೆಗೆ ದೇವರ ದರ್ಶನಕ್ಕೆ ಅನುಕೂಲ ಮಾಡ್ಕೊಳ್ಳೋ ಮಾಡಿಕೊಳ್ಳೋದಾಗುತ್ತದೆ. ತದ ಆದ ಅದಾದ ಮೇಲೆ ಪ್ರಸಾದ ವಿನಿಯೋಗ ಇರುತ್ತದೆ. ಇಷ್ಟು ಕಾರ್ಯಕ್ರಮ ನಡೀತದೆ ಇಲ್ಲಿ. ಇಲ್ಲಿ ಬಂದು ಈ ಸುತ್ತಮುತ್ತಲಿನ ಈ ದೇವಸ್ಥಾನಕ್ಕೆ ಒಕ್ಕಲಿದ್ದಾರೆ. ಬಂದು ದಿನನಿತ್ಯದಲ್ಲಿ ವಾರ ವಾರ ಪೂಜೆಗಳು, ಕೆಲವು ಹಬ್ಬಗಳಲ್ಲಿ ಬರ್ತಾರೆ. ವೈಕುಂಠ ಏಕಾದಶಿ, ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆಗಳ ಕಾರ್ಯಕ್ರಮ ಇರ್ತದೆ ಇಲ್ಲಿ. ಮತ್ತು ಶಿವರಾತ್ರಿ, ಶಿವರಾತ್ರಿನಲ್ಲಿ ಕಾರ್ಯಕ್ರಮ. ಅದು ಬಿಟ್ಟು ಇದು ಕಾರ್ತಿಕ್ ಸೋಮವಾರದಲ್ಲಿ, ಕಾರ್ತಿಕ್ ಸೋಮವಾರ ದೀಪೋತ್ಸವಗಳು ಮಾಡ್ತೀವಿ ಇಲ್ಲಿ. ಆದರೆ ಕೆಲವು ಅದಕ್ಕೆ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ನಮ್ಮ ಊರಿನ ಗ್ರಾಮದ ಯುವಕರಾದಂಥ ಹರೀಶ್, ಶ್ರೀಕಾಂತ ಮತ್ತು ಅವರ ಗ್ರೂಪ್ ಇದ್ದಾರೆ. ಇಲ್ಲಿ ತುಂಬ ಸಿಂಪಲ್ ಪೂಜೆ ಮಾಡ್ತೀವಿ. ಮೊದಲೇ ನಮ್ಮ ತಂದೆ ಕಾಲದಲ್ಲಿ ಒಂದು ಏನು ಒಂದು ಪೊಂಗಲ್ ಮಾಡಿ ಪ್ರ ಅಭಿಷೇಕ ಮಾಡಿ ಪೊಂಗಲ್ ಮಾಡಿ ಹಂಚ್ತಾ ಇದ್ದು ಒಂದು ವಿಶೇಷ ಇತ್ತು. ಮತ್ತು ದೇ ದಿನಗಟ್ಟಲೆ ದೇವರು ಎತ್ಕೊಂಡು ನಿಂತ್ಕೊಂಡು ದೂರಕ್ಕೆ ಹೋಗ್ತಾ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದಾದ ಮೇಲೆ ಹರೀಶ್ ಏನು ಮಾಡಿದ್ರು, ಒಂದು ದಿವಸ ಬಂದು ನಾನು ಈ ಧನುರ್ಮಾಸ ಪೂಜೆ ಮಾಡ್ತಾಯಿದ್ವಿ ಬೆಳಗ್ಗೆ ಐದು ಗಂಟೆಯಲ್ಲಿ. ಬಂದು ಸ್ವಾಮಿ ಏನು ಸ್ವಾಮಿ ನೆಕ್ಸ್ಟ್ ವೈಕುಂಠ ಏಕಾದಶಿಗೆ ಏನು ಮಾಡೋದು ಅಂತ. ಏನಪ್ಪ ಈ ಥರ ನಡೆಸ್ತಾ ಇದೀವಿ, ನಾವು ಮಾಮೂಲಿ ಮಾಡ್ಕೊಂಡು ಹೋಗ್ತೀವಿ ಅಂದಾಗ, ಇಲ್ಲ ಸ್ವಾಮಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ. ನೋಡಪ್ಪ ಯಾರು ಸಹಕಾರ ಕೊಡ್ತಾರೆ ಮಾಡಿ ಅಂದ. ಸ್ವಾಮಿ ನಾವು ಮಾಡ್ತೀವಿ ಅಂದಾಗ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಗ್ರೂಪ್ ಎಲ್ಲ ಸೇರ್ಕೊಂಡು ಸ್ವಲ್ಪ ಮೊದಲು ಸುಮಾರು ಮಾಡಿದ್ರು. ಇದು ಎಂಟನೇ ವರ್ಷ. ಹೋದ ವರ್ಷ ತುಂಬ ಚೆನ್ನಾಗಿ ಮಾಡಿದರು. ಈ ಸಲ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ಅವರು ಪಾಪ ತುಂಬ ಎಫರ್ಟ್ ಹಾಕಿ ತುಂಬ ಯಾರು ಏನು ಮಾಡಿದ್ರೋ ಗೊತ್ತಿಲ್ಲ, ಪಾಪ ಹಗಲಿರುಳು ಒಂದು ತಿಂಗಳಿಂದ ಇದು ಶ್ರಮಪಟ್ಟು ಈ ದಿನ ಅಭಿಷೇಕಕ್ಕೆ ಈ ಥರ ಪೂಜಾ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಹಾಗೆಯೇ ಕಾರ್ಯಕ್ರಮ ನಡೀತಾ ಇದೆ, ಜನಗಳು ಹಾಗೆ ಬಂದು ಹೋಗ್ತಾ ಇದ್ದಾರೆ.
ಅದು ರೊಟೇಟ್
ಐತಿಹ್ಯ ಅಂದರೆ ಐದು ಐದು ಶತಮಾನ ಐದು ಶತಮಾನದ ಐತಿಹ್ಯ ಇರೋದು ಇದಕ್ಕೆ.
ತೂಬಿರೋದು.
ಇದು ಏನಂದರೆ ನಮ್ಮ ತಂದೆಯವರು ಇವಾಗ ಜ್ಞಾಪಕ ಇಲ್ಲ, ಅವ್ರಿಗೆ ಹೇಳೋದು ಏನಪ್ಪ ಅಂದರೆ ದೊಡ್ಡಬಳ್ಳಾಪುರ ದೊಡ್ಡ ಲಕ್ಷ್ಮೀ ವೆಂಕಟರಮಣ, ವಡ್ರಹಳ್ಳಿ ಮತ್ತು ತೂಬಗೆರೆಯಲ್ಲಿ ಪಂತಲಗಾರರು ಅಂತ ಈಗ ಐದು ಶತಮಾನದಿಂದ ಯಾರೋ ಅಣ್ಣ ತಮ್ಮರು ಮೂರು ಜನ ಇದ್ರಂತೆ. ಆ ಮೂರು ಜನದಲ್ಲಿ ಮೂರು ಜನ ಒಂದೊಂದು ದೇವಸ್ಥಾನ, ಅಂದರೆ ವೆಂಕಟೇಶ್ ವೆಂಕಟೇಶ್ವರನೇ, ಶ್ರೀನಿವಾಸ ಕಲ್ಯಾಣ, ವೆಂಕಟೇಶ್ವರ, ತಿರುಮಲ, ಇದು ತಿರುಮಲ ದೇವರು ಅಂತ, ಒಂದು ಕಲ್ಯಾಣಿ, ಒಂದು ಗುಂಡುತೋಪು ಅಂತ. ಈಗ ನಮ್ಮೂರಲ್ಲಿ ಗುಂಡುತೋಪಿಲ್ಲ, ಅದೆಲ್ಲ ಹೋಗ್ಬಿಟ್ಟು ಸೈಟ್ಗಳಾಗ್ಬಿಟ್ಟು ಮನೆಗಳಾಗ್ಬಿಟ್ಟು ರೈಲ್ವೆ ಸ್ಟೇಷನ್ ಅಂತ ಈಗಲೂ ಮನೆಗಳಿವೆ, ತೋಪಿಲ್ಲ. ಕಲ್ಯಾಣಿ ಇದೆ, ಈಗಲೂ ರೈಲ್ವೆ ಇದಕ್ಕೆ ಅಕ್ವೈರ್ ಆಗಿದೆ, ಕಲ್ಯಾಣಿ ಇದೆ ಮತ್ತು ದೇವಸ್ಥಾನ ಇದೆ. ಇಷ್ಟು ಇದ್ರದ್ದು ಪೂರ್ವ ಇತಿಹಾಸ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಂಕರ್ ಭಟ್ ಅಂತ, ನಮ್ಮ ಜನ ನರಸಿಂಹ ಭಟ್ ಅಂತ, ನನ್ನ ಭಾವ ಅರುಣ್ ಕುಮಾರ್, ನಮ್ಮ ಭಾವರು ಅನಂತ ಪದ್ಮನಾಭ ಶಾಸ್ತ್ರಿ ಅಂತ, ಗಿರಿ ಗಿರಿಧರ್ ಅಂತ.
ಅವರಲ್ಲಿ
ಉಟ್ಕೊಂಡ್ರು. ಅವ್ರ ಹತ್ರ ದಾ ಗೊಬ್ಬರ ಕಟ್ಸೋ ಪ್ರಯತ್ನ ಆದ್ವಿ. ಆ ಸಲ ಆ ಟೈಮಲ್ಲಿ ಏನಾಯ್ತು, ಒಂದು ದೇವಸ್ಥಾನ ಹಾಳಾಗಿತ್ತು. ತಿರ್ಗಿ ಇನ್ನೊಬ್ಬ ದಾನಿ ಹಿಡಿದು ಅವಾಗ ಏನೋ ನಮ್ಮ ಮೋಲ್ಡೆಲ್ಲ ಸರ್ ಮಾಡಿಸ್ತೀವಿ. ಈ ದೇವಸ್ಥಾನದ ಕಟ್ಟಡ ಹೇಗೆ ಅಂದರೆ ಎರಡು ಎರಡು ಚಪ್ಪಲಿ ಮುಂದೆ ಮಣ್ಣು ತುಂಬಿರೋದಷ್ಟೇ, ಮರಳು ತುಂಬಿರೋದಷ್ಟೇ. ಇದಕ್ಕೆ ಮೇಲೆಗಡೆ ಇದೆ. ಅದಕ್ಕೋಸ್ಕರ ನಾವು ಪಿಲ್ಲರ್ಗಳು ಹಾಕೊಂಡು ಗೋಪುರ ಹಾಕ್ತಾದ್ಮೇಲೆ ಇನ್ನೊಬ್ಬ ದಾನಿಗಳು ಉಟ್ಕೊಂಡ್ರು. ನಾವು ಸುತ್ತಲೂ ಇದು ಮಾಡ್ತೀವಿ, ಏನೋ ದಶಾವತಾರ ಮಾಡ್ತೀವಿ, ದಶಾವತಾರ ಕಲ್ಯಾಣ ಮಾಡ್ತೀವಿ, ಕಲ್ಯಾಣದ ಗೊಂಬೆಗಳು ಮಾಡ್ತೀವಿ ಅಂತ ಅದು ಮಾಡಿದ್ವಿ.
ದಶಾವತಾರ
ಆ ದೇ ಆ ಗೋಪುರ ಆದ ಮೇಲೆ ವಿಶೇಷ ಗೋಪುರ ದಶಾವತಾರ ಆದಮೇಲೆ ದೇವಸ್ಥಾನದ ಒಂದು ಕಡೆ ಹೆಚ್ಚಾಗಿ ಜನ ಬರೋಕ್ಕೆ ಜಾಸ್ತಿ ಆಯಿತು. ಆ ಒಂದು ಸ್ಫೂರ್ತಿಯಿಂದ ಈ ದಿನ ಜನಗಳೇನು ಮಾಡಿದ್ರು ಅಂದರೆ, ನಾವು ಈ ದಿನ ವೈಕುಂಠ ಏಕಾದಶಿ ವಿಜೃಂಭಣೆ ಮಾಡೋಣ ಅಂತ ಮಾಡೋಣ ಅಂತ ಒಂದು ಆರು ವರ್ಷದಿಂದ ಇದು ಈ ನಡೀತಾ ಇದೆ. ಹೀಗೆ ದೇವರು ಕಲ್ಯಾಣ, ದೇವ್ರ ಕಲ್ಯಾಣ ಕಲ್ಯಾಣ ತಿರುಮಲ ಅಂತ ಆದ್ರಿಂದ ಅವನು ಬೇಕಾದಂಥ ಸೇವೆ ಅವನೇ ತಗೊಳ್ತಾನೆ. ದೇವರ ಪ್ರಯತ್ನ ನಮ್ಮ ಬ ದೇವ್ರಿಗೆ ಏನೇನೋ ಬೇಕೋ ಅವನೇ ತಗೊಳ್ತಾನೆ. ನಾವೆಲ್ಲ ಪ್ರಯತ್ನ ನಿಮಿತ್ತ ಮಾತ್ರಗಳಷ್ಟೇ ನಾವೆಲ್ಲ. ಅದಕ್ಕೋಸ್ಕರ ಈಗ ದೇವ ದೇವರ ಕಾರ್ಯ ಕೈಂಕರ್ಯ ನಡೀತದೆ, ಹೆಚ್ಚೆಚ್ಚು ನಡೀಲಿ. ಏನು ನೀವು ಯಾರು ಏನೇನು ಕೇಳ್ಕೊ ಎಲ್ಲ ಬೇಡ್ಕೊಳ್ಳಿ, ಅವರೆಲ್ಲ ನೀವು ಈಡೇರಲಿ ಅಂತ ದೇವರ ಪ್ರಾರ್ಥನೆ ಮಾಡ್ತೀವಿ.
ನಿಮ್ಮ ಹೆಸರು?
ಅನಂತ ಪದ್ಮನಾಭ ಅಂತ.
ವಿಶೇಷವಾಗಿ ಇದು ಕಲ್ಯಾಣ ಶ್ರೀನಿವಾಸ ಅಂತಲೇ ಹೆಸರು. ಕಲ್ಯಾಣ ಶ್ರೀನಿವಾಸ ಅಂತಂದರೆ ಯಾರ ಮನೆಯಲ್ಲಿ ಹೆಣ್ಮಕ್ಳಾಗ್ಬೋದು ಅಥವಾ ಗಂಡು ಮಕ್ಕಳಾಗ ಆಗಬಹುದು. ವಿವಾಹಕ್ಕೆ ಸಂಬಂಧಪಟ್ಟಂಥ ವಯಸ್ಸಿಗೆ ಬಂದಿರತಕ್ಕಂಥವ್ರು ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ, ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ ಬಂದು ದರ್ಶನ ಮಾಡಿದರೆ ಅವರಿಗೆ ವಿವಾಹಾದಿ ಪ್ರತಿಬಂಧಕ ದೋಷಗಳೆಲ್ಲ ಪರಿಹಾರವಾಗಿ ಮನೆಯಲ್ಲೂ ಕೂಡ ಅವರ ಒಂದು ಕಲ್ಯಾಣ ಮಹೋತ್ಸವ, ಕಲ್ಯಾಣ ಕಾರ್ಯ ನಡೆಯುತ್ತೆ ಅಂತ ಹೇಳಿ ಭಗವಂತನ ಸಾಕ್ಷಾತ್ ಅನುಗ್ರಹದಿಂದ ಈ ಒಂದು ಪ್ರತೀತಿ. ಎಲ್ಲರೂ ನಾಳೆ ಸಾರ್ವಜನಿಕರಿಗೆ ದರ್ಶನವನ್ನು ವ್ಯವಸ್ಥೆ ಮಾಡಿದ್ದಾರೆ ಐದು ಗಂಟೆಯಿಂದ. ಎಲ್ಲ ಸದ್ಭಕ್ತರಿಗೂ ಸದ್ಭಕ್ತರಿಗೂ ಕೂಡ ಬರುವಂತಹ ಭಕ್ತರಿಗೆಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗವನ್ನು ಮಾಡಿದ್ದಾರೆ. ಭಗವಂತನ ದರ್ಶನ ಎಲ್ಲರೂ ಮಾಡಿ ನಾಳೆ ಆ ವೈಕುಂಠ ವಾಸನಾಗಿರ್ತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರನ ಕಲ್ಯಾಣ ಶ್ರೀನಿವಾಸನ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಶ್ರೀನಿವಾಸ ವಂದನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.